ರಾಮನ ಒಂದು ಅದ್ಭುತವಾದಂತಹ ಮೂರ್ತಿಯನ್ನ ನೋಡಿ ಅಶ್ವಿನಿ ಮೇಡಮ್ ಕೂಡ ಖುಷಿಯಾಗಿದ್ದಾರೆ, ಶುಭಾಶಯಗಳನ್ನ ತಿಳಿಸಿದ್ದಾರೆ. ದೇವರು ಎಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡ್ಲಿ. ತುಂಬಾನೇ ಅದ್ಭುತವಾಗಿದೆ ಒಂದು ರಾಮನ ಮೂರ್ತಿ. ತುಂಬಾನೇ ಎಲ್ಲರೂ ಕೂಡ ಸಪೋರ್ಟ್ ಅನ್ನ ಮಾಡ್ತಿರುವುದನ್ನ ನೋಡಿ ಅಶ್ವಿನಿ ಮೇಡಮ್ಗೂ ಕೂಡ ಖುಷಿ ಇದೆ. ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಅಂದ್ರೆ ನಾಳೆ ನಾಳಿದ್ದು ಬಹಳಷ್ಟು ರೀತಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆಯಲ್ಲ, ತುಂಬಾ ಕಡೆ ಸೆಲೆಬ್ರೇಷನ್ ನಡೀತಾ ಇದೆ. ಅದೇ ರೀತಿ ಅಶ್ವಿನಿ ಮೇಡಮ್ ಅವರ ಮನೆಯಲ್ಲೂ ಕೂಡ ಸೆಲೆಬ್ರೇಷನ್ ಇರುತ್ತೆ. ಒಂದು ರಾಮನಿಗೆ ಪೂಜೆನ ಸಲ್ಲಿಸುವುದಾಗಿರ್ಬೋದು, ದೀಪವನ್ನ ಹಚ್ಚುವುದು, ಸೊ ಸಾಕಷ್ಟು ರೀತಿಯಲ್ಲೂ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಆಫೀಸ್ ನಲ್ಲಿಯೂ ಕೂಡ ಅಷ್ಟೇನೆ. ಅಶ್ವಿನಿ ಮೇಡಮ್ ತುಂಬಾನೇ ರಾಮನ ಭಕ್ತರು ಕೂಡ ಹೌದು. Appu ಬಾಸ್ ಕೂಡ ದೇವರನ್ನ ತುಂಬಾನೇ ಇಷ್ಟಪಡ್ತಾರೆ, ಆಂಜನೇಯ ಭಕ್ತರು ಕೂಡ ಹೌದು. ಈ ರೀತಿಯ ಅದ್ಭುತವಾದಂತ ದೇವಸ್ಥಾನ ನಿರ್ಮಾಣ ಆಗಿ ಉದ್ಘಾಟನೆ ಆಗ್ತಿರುವುದು ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಕೂಡ ಉಂಟು. ಸೊ ನೀವು ಕೂಡ ಅಶ್ವಿನಿ ಮೇಡಮ್ ಅಭಿಮಾನಿನ? Appu ಬಾಸ್ ರೀತಿಯ ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಶ್ವಿನಿ ಮೇಡಮ್. ಜೊತೆಗೆ ಹೊಸಬರಿಗೆ ಸಪೋರ್ಟ್ ಮಾಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಆಗಾಗ ಫ್ರೀ ಇದ್ದಾಗ್ಲೆಲ್ಲ ವಾರಕ್ಕೊಮ್ಮೆ ಆದ್ರೂ ಖಂಡಿತವಾಗಿ ಕೂಡ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಬೇಕು ಅಂತಾನೆ ಅವರು.